ನಮಸ್ತೆ ವೀಕ್ಷಕರೇ, ಇವತ್ತಿನ ನಮ್ಮ ವಿಚಾರ ಬಂದು ಬಿಗ್ ಬಾಸ್ ಸೀಸನ್ 11 ಬಗ್ಗೆ ಹೊಸ ಅಪ್ಡೇಟ್ ಬಂದಿದೆ. ಆ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಈ ಬಾರಿಯ ಬಿಗ್ ಬಾಸ್ ಸೀಸನ್ 11 ನ ಕಿಚ್ಚ sudeep ಅವರು ಹೋಸ್ಟ್ ಮಾಡುತ್ತಿಲ್ಲ. ಇನ್ನು ಕಿಚ್ಚ sudeep ಅವರು ಈ ಬಾರಿಯ ಬಿಗ್ ಬಾಸ್ ಸೀಸನ್ 11 ನ ಹೋಸ್ಟ್ ಮಾಡುತ್ತಿಲ್ಲ ಅಂದ್ರೆ ಈ ಬಾರಿ ಯಾರು ಬಿಗ್ ಬಾಸ್ ಸೀಸನ್ 11 ನ ಹೋಸ್ಟ್ ಮಾಡ್ತಾರೆ? ಇನ್ನು ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ನೀವು ವಿಡಿಯೋ ನೋಡುವ ಮುಂಚೆ ಇದೇ ರೀತಿಯ ಅಪ್ಡೇಟ್ ನ ತಿಳ್ಕೊಳ್ಳೋಕೆ ಇನ್ನೂ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ನ ಕೂಡ ಪ್ರೆಸ್ ಮಾಡಿ. ಬಿಗ್ ಬಾಸ್ ಶೋ ಅಂದ ತಕ್ಷಣ ನೆನಪಿಗೆ ಬರೋದೇ ಕಿಚ್ಚ sudeep ಅವರು. ಕಳೆದ ಹತ್ತು ಸೀಸನ್ ಕೂಡ ಕಿಚ್ಚ sudeep ಅವರು ಬಿಗ್ ಬಾಸ್ ಸೀಸನ್ ನ ಹೋಸ್ಟ್ ಮಾಡಿದ್ದಾರೆ. ಅಷ್ಟು ಅದ್ಭುತವಾಗಿ ಬಿಗ್ ಬಾಸ್ ನ ನಡೆಸ್ಕೊಟ್ಟಿದ್ದಾರೆ. ಆದ್ರೆ ಕಿಚ್ಚ sudeep ಅವರು ಈ ಬಾರಿಯ ಬಿಗ್ ಬಾಸ್ ಸೀಸನ್ 11 ನ ಯಾಕೆ ಹೋಸ್ಟ್ ಮಾಡ್ತಿಲ್ಲ? ಇನ್ನು ಕಿಚ್ಚ sudeep ಅವರೇ ಈ colors kannada ವಾಹಿನಿಯಿಂದ ಅಂದ್ರೆ ಬಿಗ್ ಬಾಸ್ ಶೋ ಇಂದ ಹೊರ ಬರ್ತಿದ್ದಾರಾ, ಅಥವಾ colors kannada ವಾಹಿನಿಯವರು ಬಿಗ್ ಬಾಸ್ ಶೋ ಇಂದ ಕಿಚ್ಚ sudeep ಅವ್ರನ್ನ ಹೊರಗೆ ಕಳಿಸ್ತಿದ್ದಾರಾ? ಇದ್ರ ಬಗ್ಗೆ ನಿಖರವಾದ ಮಾಹಿತಿ ಇನ್ನೂ ಕೂಡ ಹೊರ ಬಂದಿಲ್ಲ. ಆದ್ರೆ ಈ ಬಾರಿ ಬಿಗ್ ಬಾಸ್ ಸೀಸನ್ 11 ನ ಕಿಚ್ಚ sudeep ಅವರು ಹೋಸ್ಟ್ ಮಾಡುತ್ತಿಲ್ಲ ಎಂದು ಎಲ್ಲೆಡೆ ಸುದ್ದಿ ವೈರಲ್ ಆಗುತ್ತಿದೆ. ಇನ್ನು ಅತಿ ಹೆಚ್ಚು ಜನಪ್ರಿಯತೆ ಪಡೆದುಕೊಂಡಿರುವ ಈ ಬಿಗ್ ಬಾಸ್ ಶೋ kannada ಮಾತ್ರ ಅಲ್ಲದೆ ಬೇರೆ ಭಾಷೆಯಲ್ಲಿ ಕೂಡ ಪ್ರಸಾರ ಆಗ್ತಿದೆ. ಹಿಂದಿ ಆಗ್ಲಿ ಮಲಯಾಳಂ ಆಗ್ಲಿ ತುಂಬಾನೇ ಅದ್ಭುತವಾದ ಶೋ ಅಂತ ಹೆಸರು ಪಡ್ಕೊಂಡಿದೆ. ಆದ್ರೆ ಹಿಂದಿಯಲ್ಲಿ ಕಳೆದ ಬಾರಿ ಇದನ್ನ ಸಲ್ಮಾನ್ ಖಾನ್ ಅವರು ನಡೆಸ್ಕೊಡ್ತಿದ್ರು. ಈ ಬಾರಿ ಅನಿಲ್ ಕಪೂರ್ ಅವರು ನಡೆಸ್ಕೊಟ್ರು. ಸಲ್ಮಾನ್ ಖಾನ್ ಅವರು ನಡೆಸಿಕೊಟ್ಟಿದ್ಕಿಂತ ಹೆಚ್ಚು ಟಿ ಆರ್ ಪಿ ಅನಿಲ್ ಕಪೂರ್ ಅವರು ನಡೆಸ್ಕೊಟ್ಟಿದಾರಲ್ಲ, ಅದಕ್ಕೆ ಬಂದಿದೆ. ಆದ ಕಾರಣ ಈ ಬಾರಿ colors kannada ವಾಹಿನಿ ಕಿಚ್ಚ sudeep ಅವ್ರನ್ನ ತೆಗೆದು ಈ ಜಾಗದಲ್ಲಿ ಅಂದ್ರೆ ನಿರೂಪಣೆ ಮಾಡೋದಿಕ್ಕೆ ಕಿಚ್ಚ sudeep ಬದಲು ಬೇರೆ ಯಾರ ನಿರೂಪಕರನ್ನ ಕರ್ಕೊಂಡ್ಬರ್ಬೇಕು ಅಂತ ಇದ್ದಾರೆ. ಇನ್ನು ಈ ಹೊಸ ಪ್ರಯೋಗವನ್ನ colors kannada ವಾಹಿನಿಯವರು ಮಾಡ್ತಿದಾರಾ ಅಥವಾ ಕಿಚ್ಚ sudeep ಅವರೇ ಈ ಬಿಗ್ ಬಾಸ್ ಶೋ ಇಂದ ಹೊರ ಬರ್ತಿದ್ದಾರಾ ಅಂತ ಗೊತ್ತಿಲ್ಲ. ಆದ್ರೆ ಕಿಚ್ಚ sudeep ಅವರು ಈ ಬಾರಿಯ ಬಿಗ್ ಬಾಸ್ ಶೋ ನಡೆಸಿಕೊಡುವುದು ಇನ್ನೂ ಖಚಿತವಾಗಿಲ್ಲ. ಇನ್ನು ಬಿಗ್ ಬಾಸ್ ರಿಯಾಲಿಟಿ ಶೋ ಆದ ಹಿಂದಿಯಲ್ಲಿ ಮಾಡಿದ ಪ್ರಯೋಗನ colors kannada ವಾಹಿನಿಯವರು ಈ ಬಾರಿ ನಡೆಸಬೇಕು ಅಂತ ಇದ್ದಾರೆ. ಆದ್ರೆ colors kannada ವಾಹಿನಿಯವರು ಇದ್ರ ಬಗ್ಗೆ ಇನ್ನೂ ಸ್ಪಷ್ಟವಾದ ಇನ್ಫಾರ್ಮೇಶನ್ ಕೂಡ ಕೊಟ್ಟಿಲ್ಲ. ಆದ್ರೆ ಈ ಬಾರಿಯ ಬಿಗ್ ಬಾಸ್ ಸೀಸನ್ 11 ನ ಕಿಚ್ಚ sudeep ಅವರು ನಡೆಸ್ಕೊಟ್ಟಿಲ್ಲ ಅಂತಂದ್ರೆ ಈ ಬಿಗ್ ಬಾಸ್ ಶೋನ ಯಾರು ನಡೆಸ್ಕೊಡ್ತಾರೆ ಅನ್ನೋ ಪ್ರಶ್ನೆ ಉದ್ಭವ ಆಗುತ್ತೆ. ಈ ಬಿಗ್ ಬಾಸ್ ಸೀಸನ್ ಶೋ 11 ನ ಈ ಬಾರಿ rishab shetty ಅವರು ನಡೆಸ್ಕೊಡ್ಬಹುದು ಅಂತ ಹೇಳ್ತಿದ್ದಾರೆ. ಇನ್ನು ಇವ್ರನ್ನ ಬಿಟ್ರೆ ಗೋಲ್ಡನ್ ಸ್ಟಾರ್ ಗಣೇಶ್ ಮತ್ತೆ ರವಿಚಂದ್ರನ್ ಅವ್ರನ್ನ ಬಿಟ್ರೆ ರಮೇಶ್ ಅರವಿಂದ್ ಅವರು ನಡೆಸ್ಕೊಡ್ಬೋದು ಅಂತ ಹೇಳ್ತಿದ್ದಾರೆ. ಆದ್ರೆ ಈ ಇನ್ಫಾರ್ಮೇಶನ್ ಎಲ್ಲೂ ಕೂಡ ಇನ್ನೂ ಪಕ್ಕಾ ಆಗಿಲ್ಲ. ಇನ್ನು ಈ ಬಾರಿಯ ಬಿಗ್ ಬಾಸ್ ಸೀಸನ್ 11 ನ ಕಿಚ್ಚ sudeep ಅವರು ಹೋಸ್ಟ್ ಮಾಡ್ತಾರಾ ಅಥವಾ ಇವ್ರ ಬದಲು ಬೇರೆ ಯಾರನ್ನ ಹೋಸ್ಟ್ ಮಾಡ್ತಾರಾ ಅಂತ ನೋಡ್ಬೇಕು. ಫ್ರೆಂಡ್ಸ್, ನಿಮ್ಮ ಅನಿಸಿಕೆಯ ಪ್ರಕಾರ ಈ ಬಾರಿ ಬಿಗ್ ಬಾಸ್ ಸೀಸನ್ 11 ಶೋನ ಕಿಚ್ಚ sudeep ಅವರು ನಡೆಸ್ಕೊಡ್ತಾರಾ ಅಥವಾ ಇವ್ರ ಬದಲಿಗೆ ಬೇರೆ ಯಾರಾದ್ರೂ ನಿರೂಪಕರು ನಡೆಸ್ಕೊಟ್ರೆ ಚೆನ್ನಾಗಿರುತ್ತಾ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಾದ್ರೂ ಇದ್ರೆ ತಪ್ಪದೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಹಾಗೆ ಇದೇ ರೀತಿಯ ಬಿಗ್ ಬಾಸ್ ಅಪ್ಡೇಟ್ಗಳನ್ನ ತಿಳಿದುಕೊಳ್ಳಲು ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.